ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to our YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಆಧಾರ್ ಕಾರ್ಡನ್ನು ಯಾರೆಲ್ಲ ಹೊಂದಿದ್ದಾರೆ, ಆಧಾರ್ ಕಾರ್ಡ್ ಬೇಸಿಕಲಿ ನಿಮಗೆ ಗೊತ್ತು, ಭಾರತದ ಪ್ರಜೆ ಅಂತ ಹೇಳ್ಕೊಳ್ಳುವಂತಹ ಒಂದು ಮೇನ್ ಡಾಕ್ಯುಮೆಂಟ್ ಅಂತ ಹೇಳಿದ್ರೆ ಅದು ಆಧಾರ್ ಕಾರ್ಡ್ ಆಗಿರುತ್ತೆ. ಸೊ ಆಧಾರ್ ಕಾರ್ಡು ಎಲ್ಲರ ಹತ್ರನೂ ಇದೆ. ಯಾರ ಹತ್ರ ಇಲ್ಲ ಅಂತಂದರೆ ಎಲ್ಲರ ಹತ್ರನೂ ಇರುತ್ತೆ. ಯಾಕಂದರೆ ಆಧಾರ್ ಕಾರ್ಡು ಅಷ್ಟು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಆಗಿರುತ್ತೆ. ಸೊ ಆಧಾರ್ ಕಾರ್ಡನ್ನು ಯಾರೆಲ್ಲ ಹೊಂದಿದ್ದೀರಾ ಅವರಿಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಏನು ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಮತ್ತು ಯಾರೆಲ್ಲ ಆಧಾರ್ ಕಾರ್ಡ್ ಏನಕ್ಕೆ ಬೇಕು ಅಂತ ನೀವು ಕೇಳಿದ್ರೆ, ಆಧಾರ್ ಕಾರ್ಡ್ ಎಲ್ಲದಕ್ಕೂ ಬೇಕು. ನೀವೊಂದು ಬಸ್ ಪಾಸ್ ಮಾಡಿಸ್ಬೇಕಿದ್ರೂ ಬೇಕು, ಒಂದು ಸ್ಕೂಲ್ ಕಾಲೇಜ್ ಅಡ್ಮಿಷನ್ ಆದರೂ ಬೇಕಾಗಿರುತ್ತೆ, ಪ್ರತಿಯೊಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ಸು, ಓಡಾಡೋದಕ್ಕೆ ಪ್ರತಿಯೊಂದಕ್ಕೂ ಮೇಯ್ನ್ ಡಾಕ್ಯುಮೆಂಟ್ಸ್ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಅಡಿಷ್ನಲ್ ಡಾಕ್ಯುಮೆಂಟ್ಸ್ ಏನೇ ಮಾಡಿಸ್ಬೇಕಿದ್ರೂ ಕೂಡ ಆಧಾರ್ ಕಾರ್ಡನ್ನು ನೀವು ಕೊಟ್ಟೇ ಮಾಡಿಸ್ಬೇಕಾಗಿರುತ್ತೆ. ಸೊ ಅಷ್ಟು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ನಿಮ್ಮ ಆಧಾರ್ ಕಾರ್ಡು. ಆಧಾರ್ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗಿಬಿಟ್ರೆ ನಮ್ಮದು ಇನ್ನೇನು ಮುಂದೆ ಏನೂ ಮಾಡೋಕ್ಕಾಗಲ್ಲ. ಸೊ ಅಂತ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಂತ ಹೇಳಿದ್ರೆ ಅದು ಆಧಾರ್ ಕಾರ್ಡ್ ಆಗಿರುತ್ತೆ. ಸೊ ಆಧಾರ್ ಕಾರ್ಡ್ ಬಗ್ಗೆ ಒಂದು ಗುಡ್ ನ್ಯೂಸ್ ಇರುವಂಥದ್ದು. ಅದರಲ್ಲೂ ಕೂಡ ನೀವೇ ಯಾವುದೇ ರೀತಿಯ ಯೋಜನೆಗಳನ್ನು ಪಡ್ಕೋಬೇಕಿದ್ರು ಕೂಡ, ಸರ್ಕಾರದ ಯಾವುದೇ ರೀತಿಯ ಬೆನಿಫಿಟ್ಸನ್ನು ನೀವು ಪಡ್ಕೋಬೇಕಿದ್ರೆ ನಿಮಗೆ Aadhaar card is very very main documents ಆಗಿರುತ್ತೆ. ಸೊ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಮಾಹಿತಿ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಧಾರ್ ಕಾರ್ಡ್ ನಿಮ್ಗೆ ಗೊತ್ತಿದಲ್ವ, ಆಧಾರ್ ಕಾರ್ಡ್ ಏನೇನಕ್ಕೆಲ್ಲ ಬೇಕಾಗುತ್ತೆ ಅಂತೇಳಿ. ಸೊ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾಯಿತು. ಇವಾಗ ಏನು ಗುಡ್ ನ್ಯೂಸು ಏನು ಕೊಟ್ಟಿದೆ ಅಂತ ಕೇಳೋದಾದರೆ, ಜೂನ್ 14 ಅಂದರೆ ಇದೇ ತಿಂಗಳ ಜೂನ್ 14ರವರೆಗೂ ಟೈಮ್ ಕೊಟ್ಟಿತ್ತು. ಏನಕ್ಕೆ? ಆಧಾರ್ ಕಾರ್ಡನ್ನ ನೀವು ಅಪ್ಡೇಟ್ ಮಾಡಿಸ್ಕೋಬೇಕು ಅಂತೇಳಿ. ಯಾರೆಲ್ಲ ಅಪ್ಡೇಟ್ ಮಾಡಿಸ್ಕೋಬೇಕು, ಏನಕ್ಕೆ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಕೇಳಿದ್ರೆ, ಆಧಾರ್ ಕಾರ್ಡು ಪ್ರತಿ 10 ವರ್ಷಕ್ಕೊಮ್ಮೆ ಆಧಾರ್ ಕಾರ್ಡ್ ಅಪ್ಡೇಟ್ ಆದರೆ ಮಾತ್ರನೇ ಅದು ಚಾಲ್ತಿಯಲ್ಲಿದೆ ಅಂಥೇಳಿ. ಒಂದ್ಸರಿ 10 ವರ್ಷ ಆಗಿ ನೀವು ಅಪ್ಡೇಟ್ ಮಾಡಿಸಿಲ್ಲ ಅಂತ ಹೇಳಿದ್ರೆ ಅದು ಏನಕ್ಕೂ ಯೂಸ್ ಇಲ್ಲ. ನೀವು ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇಟ್ಕೊಂಡಿದ್ದೀರ ಅಷ್ಟೇನೆ, ನಿಮ್ಮ ಹತ್ರ ಒರಿಜಿನಲ್ ಆಗಿ. ಆದರೆ ಆ ನಂಬರ್ ಹಾಕಿದಾಗ ಅದು ಯೂಸ್ ಏನಕ್ಕೂ ಯೂಸ್ ಆಗಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ನ 10 ವರ್ಷಕ್ಕೊಮ್ಮೆ ಅಪ್ಡೇಟ್ ಮಾಡಿಸ್ಕೊಂಡ್ಲೇಬೇಕಾಗಿರುತ್ತೆ. ಸೊ ಈಗ ಬಂದು ನೀವು 5 ಗ್ಯಾರಂಟಿ ಯೋಜನೆಗಳನ್ನು ನೀವು ಪಡ್ಕೋಬೇಕಾದ್ರೆ ಈ Aadhaar card update is very very important. ಇದು ಒಂದೇ ಅಂತಲ್ಲ, ಎಲ್ಲ ಯೋಜನೆಗಳು ಅಷ್ಟೇ, ಎಲ್ಲ ಕಡೆನೂ ಅಷ್ಟೇ ನಿಮ್ಗೆ ಆಧಾರ್ ಕಾರ್ಡು ಅಪ್ಡೇಟ್ ಆಗ್ತಾ ಇರಬೇಕು. ಸೊ ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಹೇಳಿದರು. ಜೂನ್ 14ರವರೆಗೂ ಮಾಡಿಸ್ಕೋಬೇಕಿತ್ತು, ಒಳಗಡೆ ಮಾಡಿಸ್ಕೋಬೇಕಿತ್ತು. ಹಾಗೇನಾದರೂ ಜೂನ್ 14 ಮೇಲೆ ನೀವು ಮಾಡಿಸ್ಕೊಳ್ಳೋ ಹಾಗಿದ್ರೆ 1000 ರೂಪಾಯಿ ದಂಡವನ್ನು ಕಟ್ಟಿ ನೀವು ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಆದೇಶವನ್ನು ಹೊರಡಿಸಿತ್ತು. ಸೊ ಆದರೆ ಈಗ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಕೊಟ್ಟಿರುವಂಥದ್ದು ಏನಪ್ಪ ಅಂತ ಕೇಳಿದ್ರೆ, ಸೆಪ್ಟೆಂಬರ್ 14, 2024, ಸೆಪ್ಟೆಂಬರ್ 14ರವರೆಗೂ ಕೂಡ ನಿಮಗೆ ಟೈಮ್ ಕೊಟ್ಟಿರುವಂಥದ್ದು. ಅಮೌಂಟ್ ಕಟ್ಟಬೇಕಾ ಅಂತ ಕೇಳಿದ್ರೆ ಇಲ್ಲ, ಉಚಿತವಾಗಿಯೇ ನೀವು ಮಾಡಿಸ್ಕೋಬೋದಾಗಿರುತ್ತೆ ಆಧಾರ್ ಕಾರ್ಡ್ ಅಪ್ಡೇಟನ್ನು. ಆದರೆ ಏನು ಖುಷಿ ಅಂತ ಹೇಳಿದ್ರೆ ನಿಮಗೆ 1000 ರೂಪಾಯಿ ಇಲ್ಲಿ ಉಳಿತಾಯ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಜೂನ್ 14ರ ಮೇಲೆ ಅಪ್ಡೇಟ್ ಮಾಡಿಸೋರಿಗೆ ಅಮೌಂಟ್ ಕೊಟ್ಟು ಮಾಡಿಸ್ಬೇಕಿತ್ತು. ಇವಾಗ 1000 ರೂಪಾಯಿ ಉಳಿತಾಯ ಆಯ್ತಲ್ವಾ? ಸೊ ಅದಕ್ಕೋಸ್ಕರ ಇದು ಎಲ್ಲರಿಗೂ ಕೂಡ ಖುಷಿ ಪಡುವಂಥ ವಿಷಯ. ಆದರೆ ಖುಷಿ ಇನ್ನೂ ಟೈಮ್ ಇದೆ ಅಂತ ಹೇಳಿ ಟೈಮ್ ವೇಸ್ಟ್ ಮಾಡೋಕೆ ಹೋಗಲೇಬೇಡಿ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೋಬೇಕಂತ ಹೇಳಿದ್ರೆ ನೀವು ಹತ್ತಿರದ ಆಧಾರ್ ಸೆಂಟರ್ಗೆ ಹೋಗಿ ಮಾಡಿಸ್ಕೋಬೋದು. ಹಾಗಿಲ್ಲ ಅಂತ ಹೇಳಿದ್ರೆ ಗ್ರಾಮ ಒನ್, ಕರ್ನಾಟಕ ಒನಲ್ಲಿ ಕೂಡ ಮಾಡಿಸ್ಕೋಬೋದು, ಕೇಳಿ ನೋಡಿ. ಈಗಂತೂ ಗ್ರಾಮ ಪಂಚಾಯತ್ಗಳಲ್ಲೇ ಮಾಡಿಕೊಡ್ತಾರೆ ಆಧಾರ್ ಕಾರ್ಡ್ ಅಪ್ಡೇಟು, ಮತ್ತು ಏನಾದ್ರು ಚೇಂಜಸ್ ಇದ್ರೂ ಕೂಡ ಮಾಡಿಕೊಡ್ತಾರೆ, ಈಸಿಯಾಗಿ ಮಾಡಿಸ್ಕೊಬೋದು. ನೋಡಿ, ನನ್ನ ಚಾನಲಲ್ಲಿ ಆಲ್ರೆಡಿ ವಿಡಿಯೋ ಇದೆ ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು ಅಂತೇಳಿ. ಅದ್ರ ಬಗ್ಗೆನೇ ವಿಡಿಯೋ ನೋಡಿ. ವಿಡಿಯೋ ನೋಡಿ ಮಾಡ್ಕೊಳ್ಳೋ ಹಾಗಿದ್ರೆ ನನ್ನ ಚಾನಲಲ್ಲಿ ವಿಡಿಯೋ ಇದೆ, ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಹಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಸೆಂಟರ್ಗೆ ಹೋಗಿ ನೀವು ಈಸಿಯಾಗಿ ಮಾಡಿಸ್ಕೊಬೋದು. ಸೊ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ನ ಮಾಡಿಸ್ಕೊಂಡ್ಲೇಬೇಕು. ಮಾಡಿಸ್ಕೊಂಡ್ರೆ ಮಾತ್ರನೇ ನಿಮಗೆ ಎಲ್ಲ ಯೋಜನೆಗಳು, ಸಾಲ ಸೌಲಭ್ಯಗಳು, ಪ್ರತಿಯೊಂದು ಅವಶ್ಯಕತೆ ಕೂಡ ಅದರಿಂದನೇ ನಮಗೆ ಆಗೋದು. ಸೊ ಅದಕ್ಕೋಸ್ಕರ ನೀವು ಆಧಾರ್ ಕಾರ್ಡ್ ಅಪ್ಡೇಟನ್ನು ನೀವು ಮಾಡಿಸ್ಕೊಂಡ್ಲೇಬೇಕಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ಮಾಡಿಸ್ಕೊಳ್ಳಿ. ಇವಾಗ ಫಾರ್ ಎಕ್ಸಾಂಪಲ್ 3 ಇಯರ್ಸ್ ಆಗಿದೆ, 4 ಇಯರ್ಸ್ ಆಗಿದೆ ಅಂತೇಳಿ ಬಿಡಕ್ಕೆ ಹೋಗಬೇಡಿ. ಜಸ್ಟ್ ಒಂದು ಫ್ರೀಯಾಗಿ ಮಾಡಿಸೋದಲ್ವ ಮೊಬೈಲಲ್ಲೇ, ಸೊ ಮಾಡ್ಕೊಳ್ಳಿ. ಹಾಗಿಲ್ಲ 10 ವರ್ಷ ಆಗಿದೆ ಅಂತ ಹೇಳಿದ್ರೆ ಕಂಪಲ್ಸರಿ ನೀವು ಮಾಡಿಸ್ಲೇಬೇಕಾಗಿರುತ್ತೆ. ಸೊ ನೀವು ಆಧಾರ್ ಕಾರ್ಡಲ್ಲಿ ಲೆಫ್ಟ್ ಸೈಡಲ್ಲಿ ಸೆಂಟ್ರಲ್ಲಿ ಇರುತ್ತೆ ಡೇಟು ಯಾವಾಗ ಮಾಡಿಸಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನೋಡಿಬಿಟ್ಟು ಆಧಾರ್ ಕಾರ್ಡ್ 10 ವರ್ಷ ಆಗಿದ್ರೆ ಮಾಡಿಸಿ. ದಯವಿಟ್ಟು ಹೋಗಿ ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಸೆಪ್ಟೆಂಬರ್ 14 ನಿಮ್ಮದು ಲಾಸ್ಟ್ ಡೇಟ್ ಆಗಿರುತ್ತೆ.